ಕೊಟ್ಟಿದೆ ಅಂತ ಹೇಳಿದ್ರಲ್ಲ, ಆ ಅಮೌಂಟ್ನ ನಮ್ಮ ಮಕ್ಕಳ ತೋರಿಸಿ, ನಮ್ಮ ಒಂದು ಕಷ್ಟನ ತೋರಿಸಿ, ನಮ್ಮ ಒಂದು ಇದನ್ನ ತೋರಿಸಿ ಕಲೆಕ್ಟ್ ಮಾಡಿರೋದು ವಿನಃ ಯಾವ ಈ ಶ್ರಮ್ ಅಲ್ಲಿ ಬಂದಿರುವಂತ ಇವ್ರನ್ನ ನೋಡಿ ಸೆಸ್ ಕಲೆಕ್ಟ್ ಮಾಡಿರುವಂತ ದುಡ್ಡು ಅಲ್ವೇ ಅಲ್ಲ. ಅದು ನಮ್ ದುಡ್ಡು ಎತ್ಕೊಂಡೋಗಿ ಅವ್ರಿಗೆ ಯಾಕೆ ಹಂಚ್ಬೇಕು? ಹಂಚಬಾರ್ದಂತಾನೆ ನಾವು ಹೋರಾಟಗಳು ಮಾಡ್ಬೇಕಂತ ಹೇಳಿ ನಾಲ್ಕು ಮಾತು ನನಗೆ ಅವಕಾಶ ಕೊಟ್ಟ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಇವರಿಗೆ ನಾನು ವಂದನೆಗಳ thank you. Weight ಮಾಡಿದ್ರೆ ಸಾವಿರ ರೂಪಾಯಿ ನಿಮಗೆ ಬರ್ತದೆ. ಅವತ್ತು ಕೂಡ ನಿಮ್ಮ ಬ್ಯಾಂಕ್ ಅಕೌಂಟು ಆಧಾರ್ ಕಾರ್ಡ್ಗೆ ಜೋಡಣೆ ಆಗಿದ್ದು ಡಿ ಬಿ ಟಿ ಅಲ್ಲಿ ಬಂದ್ರೆ ನೀವು ಬಂದಂಗೆ, ಇಲ್ಲಾಂದ್ರೆ ಇಲ್ಲ. ಆದ್ರೆ ಈ ರೀಸೆಂಟ್ ಆಗಿ ಒಂದು ತಿಂಗಳಿಂದ ಕಿಟ್ಗಳು ಕೊಡ್ತಾ ಇದ್ದಾರೆ. ಈ ಲೆವೆಲ್ಗೆ ಏನಾದ್ರೂ ವೆರಿಫಿಕೇಶನ್ ಇದೆಯಾ? ಎಷ್ಟು ಕಿಟ್ಟಿನ ರೇಟು? ಒಂದು ಎರಡ್ ಸಾವಿರದ ಮೇಲೆ ಅಂತೂ ಇದ್ದೇ ಇರ್ತದೆ. ಎರಡ್ ಸಾವಿರ ರೂಪಾಯಿ ಕಿಟ್ ಕೊಡಕ್ಕೆ ಆಧಾರ್ ಕಾರ್ಡ್, ಲೇಬರ್ ಕಾರ್ಡ್ ಎತ್ಕೊಂಡ್ಬಂದು ನಿಂತ್ಕೊಂಡ್ರೆ ಎರಡು ನಿಮಿಷದಲ್ಲಿ ಕಿಟ್ ಕೊಡ್ತಾ ಇದ್ರೆ, ಅದೇ ರೀತಿ ಒಬ್ಬ ಮಗುಗೆ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಯಾಕೆ ಇಷ್ಟೊಂದು ಧೋರಣೆ ಮಾಡ್ತಾ ಇರೋದು? ಅಂದ್ರೆ ನಿಮ್ ಇಡೀ ಅಜೆಂಡಾ ಏನಂದ್ರೆ, ನಾಳೆ ಬೆಳಗ್ಗೆ ಕಟ್ಟಡ ಕಾರ್ಮಿಕರ ಮಕ್ಕಳು ಕಟ್ಟಡ ಕಾರ್ಮಿಕರೇ ಆಗ್ಬೇಕು, ಅವ್ರು ಉದ್ಧಾರ ಆಗೋದು ಬೇಡ, ಅವ್ರಿಗೆ ಸ್ಕಾಲರ್ಶಿಪ್ ಚೆನ್ನಾಗಿ ಕೊಟ್ರೆ ಅವ್ರು ಓದಿ ಏನಾದ್ರು ಉದ್ಧಾರ ಆಗ್ತಾರೆ. ಆಮೇಲೆ ಈ ಕೆಲಸಗಳು, ಕೂಲಿ ಕೆಲಸಗಳು ಮಾಡೋರು ಯಾರು? ಇವ್ರು ಹಿಂಗೆ ಇಡೋಣ, ಅವ್ರ ಮಕ್ಕಳು ಹಿಂಗೆ ಇಡೋಣ ಅಂತನಾ? ಇದಕ್ಕೆ ನಾವು ಹೋರಾಟ ಮಾಡಬೇಕು. ನಾವು ಹೋರಾಟ ಮಾಡಬೇಕಾಗಿರೋದು ಇದಕ್ಕೆ. ಸುಮ್ಮನೆ ಏನು ಬರ್ತೀವಿ, ಆ ಕಿಟ್ಗಳು ಕೊಟ್ಟರು ಅದು ಕೊಟ್ಟರು ತಗೊಂಡೋಗಿ ಎನ್ಕರೇಜ್ ಮಾಡೋದು ಒಂದ್ ಕಡೆ ನಮ್ಮ ಕಟ್ಟಡ ಕಾರ್ಮಿಕರೇ. ಮತ್ತೆ ನಮ್ಮ ಸ್ವಾಮಿ ಸರ್ ಹೇಳಿದ್ರು ಬೆಳಗ್ಗೆ, ಇದು ನಮ್ಮ ದುಡ್ಡು ಅಂತ. ನಮ್ಗೆಲ್ರಿಗೂ ಗೊತ್ತು ಇದು ನಮ್ಮ ದುಡ್ಡು. ನಮ್ಮ ದುಡ್ಡನ್ನ ಭಿಕ್ಷೆಯಾಗಿ ತಗೋಬಾರ್ದು, ಯಾವತ್ತೇ ಆಗ್ಲಿ ಕೇಳಿ ತಗೋಬೇಕು. ನಮ್ಗೆ ಬೇಕು B M T C pass, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಇನ್ಕ್ರೀಸ್ ಮಾಡಿ, ಮತ್ತೆ ಆಗದೆ ಇರೋ ತೊಂದರೆಗಳನ್ನ ಒಂದು ದತ್ತಾಂಶದಲ್ಲಿ ಏನ್ ತೊಂದರೆಗಳನ್ನ ಡಿಕ್ರೀಸ್ ಮಾಡಿ ಅಂತ ನಾವು ಇದ್ ಮಾಡ್ಬೇಕು. ಮತ್ತೆ ಈ ಶ್ರಮ್ ಬಗ್ಗೆ ಹೇಳಿದ್ರು.
ಎಸ್ ಮಹಾದೇವಪ್ಪ ಅಂಥೇಳಿ. ಈ ಮೊದಲು ನಾನು ರಾಯಚೂರು ಜಿಲ್ಲೆಯಲ್ಲಿ ಸುಮಾರು ನಲವತ್ತು ವರ್ಷಗಳವರೆಗೆ ಸಂಘಟನೆಯಲ್ಲಿ ನಾನು ಸಕ್ರಿಯವಾಗಿ ಕೆಲಸ ಮಾಡಿ, ಇದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ. ಯಾಕಂದರೆ ಒಂದು ದೇಶದ ಸಮೃದ್ಧಿಗೆ ನೈಸರ್ಗಿಕ ಸಂಪತ್ತಿನ ಜೊತೆಯಲ್ಲಿ ಮಾನವ ಸಂಪನ್ಮೂಲಗಳನ್ನು ಮೇಳೈಸಿದಾಗನೇ ದೇಶದ ಒಂದು ಸಂಪತ್ತು ವೃದ್ಧಿ ಆಗ್ತದೆ. ಅದರಲ್ಲಿ ರೈತ ಹೆಂಗೆ ದೇಶದ ಬೆನ್ನೆಲುಬು, ತದನಂತರ ಬರ್ತಕ್ಕಂಥವ್ರೆ ಕಟ್ಟಡ ಕಾರ್ಮಿಕರು. ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಕಟ್ಟಡ ಕಾರ್ಮಿಕರು ತೊಡಗ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ. ಇಂಥ ಒಂದು ಕಟ್ಟಡ ಕಾರ್ಮಿಕರಿಗೆ ಸರ್ಕಾರದಲ್ಲಿ ಯಾವುದೇ ಒಂದು ಪ್ರತ್ಯೇಕವಾದಂಥ ಕಾಯ್ದೆ ಇರಲಿಲ್ಲ. ಕಳೆದ ನಲವತ್ತು ವರ್ಷದಿಂದಲೂ ನಾವು ಸಂಘಟನೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರಿಂದ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಪಿ ಸ್ವಾಮಿಯವರ ನೇತೃತ್ವದಲ್ಲಿ ಕಟ್ಟಡ ಕಾರ್ಮಿಕರಿಗೊಂದು ಪ್ರತ್ಯೇಕ ಕಾಯ್ದೆ ಬೇಕು ಅಂತ ಹೇಳಿಬಿಟ್ಟು ಅವರ ಒಂದು ಹಂಬಲ ಏನಿದೆಯಲ್ಲ, ಅವರ ಜೊತೆಯಲ್ಲಿ ದಿವಂಗತ we are Krishna Iyer ಉಚ್ಚ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಕೂಡ ಕೈ ಜೋಡಿಸಿದರು. ತದನಂತರ ಹಲವಾರು ನಾಯಕ ಮುಖಂಡರು, ಕಾರ್ಮಿಕರ ಒಂದು ಹಿತೈಷಿ ಬಯಸ್ತಕ್ಕಂಥವ್ರು ಅವ್ರ ಜೊತೆಯಲ್ಲಿ ಸೇರಿಕೊಂಡು ಈ ಒಂದು ಪ್ರತ್ಯೇಕ ಕಾಯ್ದೆಯನ್ನು ಕೇಂದ್ರ ಸರ್ಕಾರ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ತಂದು, ತದನಂತರ ಕರ್ನಾಟಕ ರಾಜ್ಯದಲ್ಲಿ ಅದಕ್ಕೆ ನಿಯಮಗಳನ್ನು ರೂಪಿಸಿ ಎರಡು ಸಾವಿರದ ಆರರಲ್ಲಿ ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯೋತ್ಸವದ ದಿನದಂದು ಕಟ್ಟಡ ಕಾರ್ಮಿಕರಿಗೆ ಒಂದು ಕೊಡುಗೆಯಾಗಿ ನೀಡಿದರು. ತದನಂತರ ಎರಡು ಸಾವಿರದ ಏಳರಿಂದ ಬೋರ್ಡ್ ರಚನೆ ಆಯಿತು, ವೆಲ್ಫೇರ್ ಬೋರ್ಡು. ವೆಲ್ಫೇರ್ ಬೋರ್ಡ್ ರಚನೆ ಆದ ನಂತರ ನಾನು ನನ್ನ ಒಂದು ಅಭಿಮಾನದಿಂದ ಕಟ್ಟಡ ಕಾರ್ಮಿಕರ ಒಂದು ಸಂಘಕ್ಕೆ ನೇತೃತ್ವ ವಹಿಸಿರ್ತಕ್ಕಂಥ ಎನ್ ಪಿ ಸ್ವಾಮಿಯವರ ಕೈ ಬಲಪಡಿಸಿದರೆ ಸರ್ಕಾರದಲ್ಲಿ ನಾವು ಏನಾದ್ರೂ ನಮ್ಮ ಒಂದು ಹಕ್ಕುಗಳನ್ನು ಪ್ರತಿಪಾದಿಸ್ಬೋದು ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಸ್ವಯಂ ಇಚ್ಛೆಯಿಂದ ಕಲಬುರಗಿಯಲ್ಲಿ ಕೂಡ ನಾನು ಸಂಘಟನೆ ರಚನೆ ಮಾಡಿ ಅಲ್ಲಿ ಶಂಕರಕಟ್ಟಿ ಸಂಗಾವಿ ಅನ್ನೋರಿಗೆ ನಾನು ಅವರಿಗೆ ಜವಾಬ್ದಾರಿ ವಹಿಸಿ ಬಂದೆ. ತದನಂತರ ಯಾದಗಿರಿ ಜಿಲ್ಲೆಯಲ್ಲಿಯೂ ಕೂಡ ನಾನೇ ಸಂಘಟನೆಗಳನ್ನು ರಚನೆ ಮಾಡಿ ಜನರನ್ನು ಸಂಪರ್ಕ ಮಾಡಿ ಕಮಿಟಿಗಳನ್ನು ಮಾಡಿ ಅಲ್ಲಿಯೂ ಕೂಡ ಚತುರ್ನಾಯಕ್ ಅಂತಂದು ಹುಣಸಿಗೆಯವರು ಅವರು ಮತ್ತು ನಾಗಪ್ಪನವರಿಗೆ ವಹಿಸಿಕೊಟ್ಟು, ತದನಂತರ ರಾಯಚೂರಿನಲ್ಲಿ ವೀರನಗೌಡ ಅಂತನ್ನೋರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿ ಅವರಿಗೆ ವಹಿಸಿ ಈಗ ಕೊಪ್ಪಳ ಜಿಲ್ಲೆಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಸರ್, ಎನ್ ಪಿ ಸ್ವಾಮಿಯವರಾಗಲಿ ನೀವಾಗಲಿ ನಿರಂತರವಾಗಿ ಸುದೀರ್ಘವಾಗಿ ನಲವತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಕಾ ಕಟ್ಟಡ ಕಾರ್ಮಿಕರಿಗೆ ನ್ಯಾಯ ಒದಗಿಸ್ಕೊಡ್ತಾ ಇದ್ದೀರಾ. ಈ ಕಟ್ಟಡ ಕಾರ್ಮಿಕರೆಲ್ಲ ಸವಲತ್ತುಗಳು ತೊಗೊತಾ ಇದ್ದಾರೆ, ಅವ್ರ ಬಗ್ಗೆ ತಾವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲಿ ಕಟ್ಟಡ ಕಾರ್ಮಿಕರು ಅನಕ್ಷರಸ್ಥ ಜನ ಜಾಸ್ತಿ ಇರೋದ್ರಿಂದ, ಅವರು ಅಮಾಯಕರಾಗಿರೋದ್ರಿಂದ ಮತ್ತು ಕೆಲವು ಪರಿಸರಗಳು ಸರಿಯಾದ ರೀತಿಯಲ್ಲಿ ಅವರಿಗೆ ಜಾಗೃತಿ ಮೂಡಿಸಲಾದಂಥ ಪರಿಸ್ಥಿತಿಯಲ್ಲಿ ಇದು ಸಂಪೂರ್ಣವಾಗಿ ನಾವು ನಮ್ಮ ನಿರೀಕ್ಷೆ ಮಟ್ಟದಲ್ಲಿ ಸೌಲಭ್ಯಗಳು ದೊರಕುವಂಥ ದೊರೆಯಲಾರದಂಥ ಪರಿಸ್ಥಿತಿ ಇದೆ. ಅದಕ್ಕಾಗಿ ನಾವು ಜೊತೆ ಜೊತೆಗೆ ಜಾಗೃತಿಯನ್ನು ಮೂಡಿಸುತ್ತಾ ಸಂಘಟನೆಯನ್ನು ಬೆಳೆಸುತ್ತಾ ನಾವು ಮಾಡ್ತಾಯಿದ್ದೀವಿ. ಆದರೆ ಒಂದು ದುರ್ತ ದುರಂತ ಏನಂತಂದರೆ, ಕೆಲವು ಸಂಘಟನೆಗಳು ಹುಟ್ಟುತ್ತದವೆ, ಕೆಲವು ಅಧಿಕಾರಿಗಳ ಒಂದು ಬೆಂಬಲದಿಂದ ಹುಟ್ಟತಕ್ಕಂಥ ಸಂಘಟನೆಗಳು, ಕೆಲವು ರಾಜಕೀಯ ನಾಯಕರಿಂದ ಹುಟ್ಟತಕ್ಕಂಥ ಸಂಘಟನೆಗಳು ಇರೋದರಿಂದ ಈ ದುಡಿಯೋ ವರ್ಗದ ಹಿತಾಸಕ್ತಿಯನ್ನು ಬಯಸ್ತಕ್ಕಂಥ ಅನೇಕ ಸಂಘಟನೆಗಳು ಇಲ್ಲಿ ಸೇರಿಕೊಂಡು ಗೊಂದಲದ ಸೃಷ್ಟಿಯಾಗಿದೆ.
ಮಹದೇವಪ್ಪರ ಕರ್ಯಾಕತ್ತಾರ ನೋಡ್ರಿ.
ಆ ಕಾರಣದಿಂದ ಇದು ಸ್ವಲ್ಪ ರಾಜಕೀಯ ಪಕ್ಷಗಳು ಕೂಡ ಕಾರ್ಮಿಕರ ಹಿತಚಿಂತನೆ ಬಯಸ್ತಕ್ಕಂಥ ರೀತಿಯಲ್ಲಿದ್ದು ಮತ್ತು ಸಚಿವರು ಕೂಡ ಇದ್ರ ಬಗ್ಗೆ ಚಿಂತನೆ ಮಾಡೋದ್ರಿಂದ ಒಳ್ಳೆಯ ರೀತಿಯಲ್ಲಿ ಸಕ್ಸಸ್ ಆಗ್ತಕ್ಕಂಥ ಒಂದು ರೀತಿ ಇದೆ. ನಮ್ಮ ಎನ್ P ಸ್ವಾಮಿಯವರು ಪ್ರಾರಂಭದಲ್ಲಿ ವೆಲ್ಫೇರ್ ಬೋರ್ಡ್ ಮೆಂಬರಾಗಿ ಎರಡು ಅವಧಿಗೆ ಅವ್ರು ಮಾಡಿದರು.
Okay sir.
ಮೂರನೇ ಅವಧಿಗೆ ನಮ್ಮ ಸಂಘಟನೆ ಪ್ರತಿನಿಧಿ ಕಲಬುರಗಿಯವರು ಬಂದರು. ಆ ಸಂದರ್ಭದಲ್ಲಿ ಇಲ್ಲಿ ಒಬ್ಬ ಅಧಿಕಾರಿ ಏನಿದ್ರು ಶ್ರೀಮಾನ್ ವಸಂತ್ ಕುಮಾರ್ ಹಿಟ್ಟಿನಿಗೆ ಅಂತಂದು ಈಗ ನಿವೃತ್ತರಾಗಿದ್ದಾರೆ.
ಸರಿ ಸರ್.
ಅವರು ಇವರು ಸೇರಿಕೊಂಡು ಒಳ್ಳೆಯ ರೀತಿಯಲ್ಲಿ ಇಂಪ್ರೂವ್ ಮಾಡಿದರು.
Okay.